ಪ್ರಾಣ ಪ್ರತಿಷ್ಠಾಪನೆ. ಎಲ್ಲ ಕಡೆ ಪ್ರಸಾದ ಹಂಚ್ತಾ ಇದ್ರು. ನಂತರ ಇವತ್ತು ಕಾಲ ಕೂಡಿ ಬಂತು. ದೀಪ ಹಚ್ಚಿದ್ದೆ, ಹಾಗೆ ಇಲ್ಲಿ ಹೊರಗಡೆ ದೀಪ ಇಡ್ತಾ ಇದ್ರು. ಬಸ್ ಸ್ಟ್ಯಾಂಡ್ ಹತ್ರ ಪೂಜೆ ಮಾಡಿದ್ದು, ಇಲ್ಲಿ deepotsav ಕೂಡ ಮಾಡ್ತಾ ಇದ್ರು. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಸೋಮವಾರ ಜನವರಿ ಇಪ್ಪತ್ತೆರಡು, ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ. ಇವತ್ತು ಪೂಜೆಗೆಲ್ಲ ರೆಡಿ ಮಾಡಿದೆ, ಹಾಗೆ ದೇವರ ನೈವೇದ್ಯಕ್ಕೇನಾದ್ರೂ ಮಾಡೋಣ ಅಂತ ನಾನಿಲ್ಲಿ ಪಂಚಕಜ್ಜ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಗಣೇಶ ಹಬ್ಬದ ಟೈಮ್ನಲ್ಲಿ ನಮ್ಮ ಮನೆಯಲ್ಲಿ ನಾವು ಮಾಡ್ತೀವಿ. ಇವತ್ತು ಏನಾದ್ರೂ ಬೇಗನೆ ರೆಡಿ ಆಗುವಂಥದ್ದು ದೇವ್ರಿಗೆ ನೈವೇದ್ಯ ಮಾಡ್ಬಿಡೋಣ ಅಂತ ಪಂಚಕಜ್ಜ ಮಾಡಿದ್ದಾಯ್ತು. ಪುಟಾಣಿನ ಹುರಿದ್ಬಿಟ್ಟು ಹಾಗೆ ತಣ್ಣಗಾಗೋದಕ್ ಬಿಟ್ಟಿದ್ದೆ. ನಂತರ ಅದ್ರ ಜೊತೆ ಸಕ್ಕರೆ ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಪೌಡರ್ ಮಾಡಿ, ಹಾಗೇನೆ ಸ್ವಲ್ಪ ಎಳ್ಳನ್ನ ಹುರಿದಿಟ್ಟಿದ್ದೆ, ಬಿಳಿ ಎಳ್ಳು, ಅದ್ರ ಜೊತೆ ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಪ್ರಸಾದಕ್ಕೆ ಪಂಚಕಜ್ಜ ಕೂಡ ರೆಡಿ ಆಯ್ತು. ಇವಾಗ ನಾನು ದೇವ್ರ ಮನೆಗೆ ಹೋಗ್ತಾ ಇದ್ದೀನಿ. ನನ್ಗೆ ಇವತ್ತು ತುಂಬಾ ಜನ ಕೇಳ್ತಾ ಇದ್ರು, ವಿದ್ಯಾ ಅವರೇ ನಿಮ್ಗೆ ಮಂತ್ರಾಕ್ಷತೆ ಸಿಕ್ಕಿಲ್ವಾ ಅಂತ. ಸಿಕ್ಕಿದೆ, ನಾನ್ ಯಾವ vlog ಮೆನ್ಷನ್ ಮಾಡಿರ್ಲಿಲ್ಲ ಅಲ್ವಾ, ಹಾಗಾಗಿ ತುಂಬಾ ಜನಕ್ಕೆ ಒಂದು ಗೊಂದಲ ಇತ್ತು ಅಂತ ಕಾಣತ್ತೆ. ಸಿಕ್ಕಿದೆ. ನಾನಿಲ್ಲಿ ಪಂಚಕಜ್ಜನ ದೇವರಿಗೆ ನೈವೇದ್ಯ ಮಾಡ್ತಾ ಇದ್ದೀನಿ. ಹಾಗೇನೆ ಹೂವ ಎಲ್ಲ ಮುಡಿಸ್ಬಿಟ್ಟು ದೀಪ ಎಲ್ಲ ಹಚ್ಬಿಟ್ಟು ಹೋಗಿದ್ದೆ. ಉದ್ಬತ್ತಿ ಆರತಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಧೂಪ ಕೂಡ ಹಚ್ಚಿದ್ದೆ. ನಾನು ಮಂತ್ರಾಕ್ಷತೆನ ಒಂದು ಹೊಸ ಬಟ್ಟೆ ಮೇಲೆ ಇಟ್ಟಿದ್ದೆ. ಕೆಳಗಡೆ ಹರಿವಾಣ ಇಟ್ಟಿದ್ದೆ. ಹರಿವಾಣದ ಮೇಲೆ ಬಟ್ಟೆ ಇಟ್ಬಿಟ್ಟು ಮಂತ್ರಾಕ್ಷತೆ ಇಟ್ಟಿ ಅದ್ರಲ್ಲಿ ಒಂದು ಐದ್ ರೂಪಾಯಿ ಕಾಯಿನು, ಹಾಗೇನೆ ಒಂದು ಹ್ಮ್ ತುಳಸಿ ಎಲೆ, ಇನ್ನ ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ಧೂಪ ಎಲ್ಲ ಹಾಕಿ ಹ್ಮ್ ಹಾಗೆ ಅದನ್ನ ಕಟ್ಬಿಟ್ಟು ನಾನು ಗೋದ್ರೇಜ್ ಕಪಾಟಲ್ಲಿ ಇಡ್ತಾ ಇದ್ದೀನಿ. ಪೂಜೆ ಎಲ್ಲ ಆಯ್ತು. ಹ್ಮ್ ಧೂಪ ಎಲ್ಲ ಹಾಕ್ಬಿಟ್ಟು ಸಿಂಪಲ್ ಆಗಿ ಪೂಜೆ ಮಾಡಿದ್ದು.
ಬೈ, ಲೇಟ್ ಆಯಿತು.
ಹ್ಮ್.
ಹ್ಞೂ ಸರಿ, ಡ್ರಿಲ್ ಮಷಿನ್ ತಗೊಂಡು ಬರ್ರಿ ಬರ್ತಾ, ಗಡಿಯಾರ ಹಚ್ಚೋದಕ್ಕೆ.
ಹಾ. ಹಾ. ಇವತ್ತಿನ ಎಲ್ಲ ಓಪನಿಂಗ್ ಅಲ್ಲ ಇವತ್ತು, ಓಪನಿಂಗ್ ಟೈಮ್.
ಹ್ಞೂ ಹ್ಞೂ ಬಾಯ್ ಬಾಯ್.
ಬಾಯ್.
ನಮ್ಮ ಮನೆಯವ್ರು ಇವಾಗ ಹೊರಟ್ರು ಶಾಪಿಗೆ. ನಾನಿನ್ನು ಸ್ವಲ್ಪ ಹೊತ್ತು ಕುತ್ಕೊಂಡು ಹಾಗೆ ಕಿಚನ್ಗೆ ಹೋಗಬೇಕು, ಅಡುಗೆ ಕೆಲಸ ಎಲ್ಲ ಮಾಡ್ಕೊಳ್ಬೇಕು.
ನಾನಿಲ್ಲಿ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಒಂದ್ ಕಡೆ ಅನ್ನ ಮಾಡೋದಕ್ಕೆ ಇಟ್ಟಿದ್ದೀನಿ, ಇನ್ನ ಒಂದ್ ಕಡೆ ನಾನು ಬೆಂಡೆಕಾಯಿ ಪಲ್ಯ ಮಾಡ್ಕೊಳ್ಳೋದಕ್ಕೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಪಲ್ಯ ಮಾಡೋದಕ್ಕೆ ಮೊದ್ಲಿಗೆ ಬಾಣ್ಲಿಗೆ ಎಣ್ಣೆ ಹಾಕಿದ್ದೆ, ಹಾಗೆ ಸಾಸಿವೆ ಹಾಕಿದ್ದೆ. ಸಾಸಿವೆ ಅರಳ್ಕೊಳ್ತಾ ಇದ್ದ ಹಾಗ್ಲೇ ಒಂದು ನಾಲ್ಕೈದು ಎಸ್ಲಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಸೇರಿಸಿದ್ದೆ. ಜೀರಿಗೆ ಕೂಡ ಸೇರಿಸ್ಕೊಳ್ಬಹುದು. ಹಾಗೇನೆ ಬ್ಯಾಡ್ಗೆ ಮೆಣಸನ್ನ ಸೇರಿಸಿದ್ದೆ. ಇನ್ನ ಒಂದು ಚಿಕ್ಕ ಈರುಳ್ಳಿ ಮತ್ತೆ ಹಾಗೇನೆ ಕರಿಬೇವನ್ನ ಸೇರಿಸಿದ್ದೀನಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಂಡು ನಂತರ ನಾನು ಕಟ್ ಮಾಡಿಟ್ಟಂತಹ ಬೆಂಡೆಕಾಯಿ ಸೇರಿಸ್ಕೊಳ್ತೀನಿ. ಹಾಗೆ ಸ್ಪೈಸಸ್ ಹಾಕಿದ್ರೆ ಆಯ್ತು. ಸ್ವಲ್ಪ ಬೆಂಡೆಕಾಯಿ ಬೆಂದಿದ ನಂತರ ಅರಿಶಿನ ಪೌಡರ್, ಗರಂ ಮಸಾಲ ಪೌಡರ್, ಖಾರ ಪೌಡರ್ ಹಾಕೊಂಡಿದ್ದೀನಿ. ಹಾಗೇನೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿಬಿಟ್ಟು ಸೇರಿಸಿದ್ದೀನಿ. ಚೆನ್ನಾಗಿ ಬೆಂದಿದ ನಂತರ ನಾನು ಕೆಲವೊಮ್ಮೆ ಬೆಂಡೆಕಾಯಿ ಪಲ್ಯಗೆ ಟೊಮೆಟೊ ಸೇರಿಸ್ತೀನಿ, ಕೆಲವೊಂದು ಟೈಮ್ ಸೇರಿಸೋದಿಲ್ಲ ನಾನು ಟೊಮೆಟೊನ. ಹಾಗೆ ಈರುಳ್ಳಿ ಫ್ರೈ ಮಾಡಿಬಿಟ್ಟು ಹಾಕ್ಬಿಡ್ತೀನಿ. ಈ ಕಡೆ ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ರೆಡಿ ಆಗ್ತಾ ಇದೆ. ಇವಾಗ ನಾನು ಪಾಯಸ ಮಾಡ್ಕೊಳ್ಬೇಕು, ಏನಾದ್ರೂ ಸ್ವೀಟ್ ಮಾಡ್ಬೇಕಲ್ವಾ, ಏನ್ ಮಾಡ್ಲಿ ಅಂತ ವಿಚಾರ ಮಾಡ್ತಾ ಇದ್ದೆ. ಹಾಗೇನೆ ಹೆಸರುಬೇಳೆ ಪಾಯಸ ಮಾಡ್ಕೊಂಡ್ರೆ ಆಯ್ತು ಅಂತ ಹೆಸರುಬೇಳೆ ಪಾಯಸ ಕೂಡ ಮಾಡ್ಕೊಂಡಿದ್ದಾಯ್ತು. ಸ್ವಲ್ಪ ಕ್ವಾಂಟಿಟಿನಲ್ಲಿ ಮಾಡೋದಕ್ಕೆ ಹೋಗಿ ಇಷ್ಟೆಲ್ಲ ಆಯ್ತು <laughs> ಇವತ್ತಿನ ದಿನ. ಅಂದ್ರೆ ಪಾಯಸ ಎಲ್ಲ ಮಾಡಿದಾಗ ಸಾಮಾನ್ಯವಾಗಿ ಒಂದೇ ದಿನಕ್ಕೆ ಖಾಲಿ ಆಗೋದಿಲ್ಲ. ಬೆಲ್ಲ ಎಲ್ಲ ಹಾಕ್ಬಿಟ್ಟು ಇವಾಗ ಕುದಿಯೋದಕ್ ಬಿಟ್ಟಿದ್ದೆ. ಹಾಗೆ ಗೋಡಂಬಿ ದ್ರಾಕ್ಷಿ ಕೂಡ ಫ್ರೈ ಮಾಡಿ ಎತ್ತಿಟ್ಕೊಂಡಿದೀನಿ. ಇವಾಗ ಕೊನೆಯಲ್ಲಿ ಮತ್ತೆ ಸ್ವಲ್ಪ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ದೊಡ್ಡ ಪ್ಯಾಕೆಟ್ ಇರ್ಲಿಲ್ಲ, ಹಾಗಾಗಿ ರಾತ್ರಿ ಇವ್ರು ಬರ್ತಾ ಇಲ್ಲೇ ಅಂಗಡಿ ಹತ್ರ ಚಿಕ್ಕ ಚಿಕ್ಕ ಪ್ಯಾಕೆಟ್ ಇತ್ತು ಅಂತ ಅದನ್ನೇ ತಂದಿದ್ರು, ಅದನ್ನೇ ಹಾಕಿದ್ದಾಯ್ತು. ಎ ಆರ್ ಎಮ್ಗೆ ಹೋದಾಗ ನಾನು ಸಾಮಾನ್ಯವಾಗಿ ತುಪ್ಪ ತಗೊಳ್ತಿದ್ದೆ, ಈ ಬಾರಿ ಮರ್ತ್ ಬಂದ್ಬಿಟ್ಟಿದೀನಿ. ಕೊನೆಯಲ್ಲಿ ಗೋಡಂಬಿ ದ್ರಾಕ್ಷಿ ಕೂಡ ಹಾಕಿದ್ದಾಯ್ತು, ಪಾಯಸ ಕೂಡ ರೆಡಿ ಆಯ್ತು. ಹಾಗೆ ಸಾಂಬಾರ್ ಕೂಡ ಮಾಡಿದ್ದೆ. ನಮ್ಮನೆಯವರು ಎರಡು ಕಾಲ್ ಸುಮಾರು ಮನೆಗ್ ಬಂದ್ರು. ಬಂದಿದ್ದೆ ಅರ್ಜೆಂಟ್ ಅಲ್ಲಿ ಬಂದಿದ್ದಾರೆ. ನನ್ಗೆ ಹಶ್ವೆ ಬೇರೆ ಆಗ್ತಾ ಇತ್ತು. ಏನಕ್ಕೆ ಅಂತಂದ್ರೆ ಬೆಳಿಗ್ಗೆ ತಿಂಡಿ ಅವಲಕ್ಕಿ ಮಾಡಿದ್ದೆ ನಾನು, ಹಾಗಾಗಿ ಇವ್ರು ತುಂಬಾ ಅರ್ಜೆಂಟ್ ಅಲ್ಲಿ ಬಂದು ನಾನು ಗಡಿಯಾರ ಹಾಕೋದಕ್ಕೆ ಇಲ್ಲಿ ಗೋಡೆಗೆ ಹೋಲ್ ಮಾಡೋದಕ್ಕೆ ಅಂತ ಡ್ರಿಲ್ ಮಷಿನ್ ತಂದಿದ್ದೀನಿ. ಇವಾಗ ಹ್ಮ್ ಹೋಲ್ ಮಾಡ್ಬಿಟ್ಟು ಗೋಡೆಗೆ ಈ ಡ್ರಿಲ್ ಮಷಿನ್ ಅನ್ನ ಕೊಟ್ಬಿಟ್ಟು ಬರ್ಬೇಕು ಅಂತ ಹೇಳಿದ್ರು. ಪಕ್ಕದ ಅಂಗಡಿಯವ್ರದ್ದಾಗಿತ್ತಂತೆ. ಹ್ಮ್ ಹಾಗಾಗಿ ಇವಾಗ ಇಲ್ಲಿ ಹಾಕೋಣ ಗಡಿಯಾರನ ಅಂತ ಅನ್ಕೊಂಡ್ವಿ. ವೀವರ್ಸ್ ಒಬ್ರು ನನ್ಗೆ ಹೇಳಿದ್ರು, ದಕ್ಷಿಣ ದಿಕ್ಕಿಗೆ ಹಾಕ್ಬೇಡಿ ವಿದ್ಯಾ, ಮತ್ತೆ ಎಲ್ ಹಾಕಿದ್ರುನು ಪರವಾಗಿಲ್ಲ, ದಕ್ಷಿಣಕ್ ಮಾತ್ರ ಹಾಕ್ಬಾರ್ದು ಅಂತ ಹೇಳಿದ್ರು. ಹಾಗಾಗಿ ನಾನು ದಕ್ಷಿಣಕ್ ಬಿಟ್ಟು ಬೇರೆ ಎಲ್ಲ ಹಾಕಿದ್ರುನು ನಡೆಯತ್ತೆ ಅನ್ನೋಗೋಸ್ಕರ ಈ ಕಡೆ ಹಾಕ್ತಾ ಇದ್ದೀನಿ, ಉತ್ತರ ದಿಕ್ಕಿಗೆ ಹಾಕ್ತಾ ಇದ್ದೀನಿ ಅಂತ ಅನ್ಕೊಂಡಿದೀನಿ. ನಾನು ಕೈಯಲ್ಲಿ ಗಡಿಯಾರ ಹಿಡ್ಕೊಂಡು ಜೋಶಲ್ಲಿ ನಿಂತಿದ್ದೆ, ಇವಾಗ ಗಡಿಯಾರ ಹಾಕೋದೇನೆ ಅಂತ. ಇವ್ರು ನೋಡಿದ್ರೆ ಅರ್ಜೆಂಟಲ್ಲಿ ಮನೆಗ್ ಬರ್ತಾ ಆ ಗೋಡೆಗೆ ಹಾಕೋದಕ್ಕೆ ಮಳೆನೆ ತಂದಿಲ್ಲ, ಮತ್ತೆ ಹೋಗ್ತಾ ಇದ್ದಾರೆ. ಡ್ರಿಲ್ ಮಷಿನ್ ಕೊಟ್ಬಿಟ್ಟು ಆಮೇಲೆ ಮೊಳೆ ತಂದ್ಬಿಟ್ಟು ಹಾಕೊಡ್ತೀನಿ ಗಡಿಯಾರ ಅಂತ. ಬೇಗನೆ ಬರ್ರಿ, ನನ್ಗೆ ಹಶ್ವೆ ಆಗ್ತಾ ಇದೆ ಅಂತ ನಾನ್ ಹೇಳ್ತಾ ಇದ್ದೆ. ನಾನಲ್ಲೇ ರಾಘವೇಂದ್ರನ್ ಜೊತೆ ಮಾತಾಡ್ತಾ ನಿಂತಿದ್ದೆ. ಇವತ್ತು ಹಾಫ್ ಡೇ ಆಗಿತ್ತು ರಾಘವೇಂದ್ರಂಗೆ, ಎಕ್ಸಾಮ್ ನಡೀತಾ ಇದೆ ಅಂತ ಅನ್ಕೊಂಡಿದೀನಿ. ನಮ್ಮನೆಯವರು ಬರ್ತಾ ಲಾಡು ತಂದಿದ್ದಾರೆ. ಎಲ್ಲಾ ಕಡೆ ಪ್ರಸಾದ ಹಂಚ್ತಾ ಇದ್ರು ಇವತ್ತು. ನಮ್ಮೂರಲ್ಲಂತೂನು ಹ್ಮ್ ಹಬ್ಬ ತರ ಆಚರಣೆ ಮಾಡಿದ್ದಾರೆ. ಹಾಗೆ vlog ಎಂಡ್ ಅಲ್ಲಿ ನಮ್ ಕಡೆ ಇವತ್ತಿನ ದಿನ ಅಂದ್ರೆ ಹೇಗೆ ಆಚರಣೆ ಮಾಡಿದ್ದಾರೆ ಅಂತ ನಾನು vlog ಎಂಡ್ ಅಲ್ಲಿ ಹಾಕಿದೀನಿ ಕ್ಲಿಪ್ಪಿಂಗ್ ಅನ್ನ.
ಹಾಯ್ ಸನು, ಸಾನು ಪಾಪುಗೆ ಇವತ್ತು ಸ್ಕೂಲ್ ಇತ್ತು, ಸ್ಕೂಲ್ಗೆ ಹೋಗಿ ಬಂದ.
ರಜೆ ಇತ್ತು.
ರಜೆ ಇತ್ತು ಮಗನೇ, ಅದೇನೇ ಸುಳ್ಳು ಹೇಳ್ತಿ.
ಇಲ್ವೇ, ರಜೆ ಇಲ್ಲ ಸ್ಕೂಲ್ ಅದೇ.
ಹಾಂ, ಚಿಕ್ಕಮ್ಮ ಅನ್ಕೊಂಡಿತ್ತಲ್ಲ ಇವತ್ತು ರಜೆ ಕೊಡ್ತ್ರಿ ನಾ ಮಗಗೆ ಅಂತ ಅಲ್ಲ, ಚಿಕ್ಕಮ್ಮ ಅನ್ಕೊಂಡಿತ್ತಲ್ಲ.
ಆದ್ರೆ ಆದ್ರೆ ನಂಗೆ ರಜೆ ಏನ್ ಅಂದ್ರೆ ಇಷ್ಟ ಇಲ್ಲ ಆಗಿತ್ತಲ್ಲ.
ಹಾಂ, ಯಾಕೆ? ಯಾರಿಗಿಷ್ಟ ಇಲ್ಲ ಸಾನು ಪಾಪು ಸ್ಕೂಲ್ ರಜಾ ಅಂದರೆ? ಚಿಕ್ಕಮ್ಗೆ ಇಷ್ಟ ಇಲ್ವೋ ಸಾನುಗೆ ಇಷ್ಟ ಇಲ್ವೋ?
ಚಿಕ್ಕಮ್ಗೆ.
ಯಾಕೆ?
ಬಸ್ ಇಟ್ಟು ಬೇಜಾರಾಯ್ತದ
ಹ್ಞೂ
ನಂಗೆ ಸ್ಕೂಲ್ ಇಲ್ಲ ಅಂದ್ರೆ.
ಹ್ಞೂ ಎಂತರ ಸಲುವಾಗಿ ಮಗನೇ? ಹಾಂ,
ಯಾವ ಥರ ಸ್ಕೂಲ್ ಮಲ್ಲ ಮತ್ತೆ ಅಂತ ಕೇಳಿ.
ಈಗ ನಿಂಗೆ ಎಂತ ಬೇಕು?
ಇನ್ನೇನು ಸ್ನ್ಯಾಕ್ಸ್ ಅದ್ಯಾ?
ಸ್ನ್ಯಾಕ್ಸ್ ಕಂದ ಏನು ಏನು ಬೇಕು ಸ್ನ್ಯಾಕ್ಸ್ ಹೇಳು.
ಸಂಜೆ ಟೈಮ್ ಇದು. ನಮ್ಮನೆಯವರು ಟೀಗ್ ಬಂದ್ರು. ಟೀಗ್ ಬರ್ತಾ ಪಾಪುಗೆ ಐಸ್ ಕ್ಯಾಂಡಿ ತಂದಿದ್ರು, ಹಾಗೇನೆ ಒಂದು ಬೈಟ್ಸ್ ತಂದಿದ್ರು. ತಿಂತಾ ಕೂತಿದ್ದ. ಎಲ್ಲಾದ್ರೂ ಕೇಳ್ತಾನೆ, ಐಸ್ ಕ್ಯಾಂಡಿ ತಂದ್ಕೊಡ್ರಿ, ಜ್ಯೂಸ್ ತಂದ್ಕೊಡ್ರಿ ಅಂತ. ಹ್ಮ್ ಕುತ್ಕೊಂಡು ತಿಂತಾ ಇದ್ದ. ಹಾಗೇನೆ ಹ್ಮ್ ನಾನು ಟೀ ಎಲ್ಲ ಕುಡ್ಕೊಂಡ್ ಬಂದೆ. ಇವಾಗ ಪಾಪು ಕೆಳಗಡೆ ಹೋಗಿದ್ದಾನೆ. ನಮ್ಮನೆಯವರು ಗಡಿಯಾರ ಹಚ್ತಾ ಇದ್ದಾರೆ. ಮಧ್ಯಾಹ್ನ ಹಚ್ಕೊಡ್ತೀನಿ ಅಂತ ಅಂತೂ ಸಂಜೆ ಇವಾಗ ಗಡಿಯಾರ ಗೋಡೆಗೆ ಹಾಕ್ತಾ ಇದ್ದಾರೆ. ಎಷ್ಟೊಂದು ದಿನಗಳ ನಂತರ ಇವತ್ತು ಕಾಲ ಕೂಡಿ ಬಂತು. ಎಷ್ಟೊಂದು ವರ್ಷಗಳ ನಂತರ. ಹ್ಮ್ ಈ ಮೇಲ್ಗಡೆ ಮನೆಗ್ ಬಂದು ಏನಿಲ್ಲ ಅಂದ್ರೂನು ಐದರಿಂದ ಆರು ವರ್ಷ ಆಯ್ತು ಅಂತ ಅನ್ಕೊಂಡಿದೀನಿ. ಗಡಿಯಾರನೇ ಇದ್ದಿಲ್ಲ. ಪಾಪು ಯಾವಾಗ್ಲೂ ಹೇಳ್ತಾ ಇದ್ದ, ಒಂದು ಗಡಿಯಾರ ತರ್ರಿ ಚಿಕ್ಕಮ್ಮ, ಟೈಮ್ ನೋಡೋದಕ್ಕಾಗೋದಿಲ್ಲ ಅಂತ. ಇವತ್ತು ಹಾಕಿದ್ರುನು ಅವನಿಗೆ ಟೈಮ್ ನೋಡೋದಕ್ಕೆ ಗೊತ್ತಾಗ್ತಾ ಇಲ್ಲ. ಅವನಿಗಷ್ಟು ಇಷ್ಟ ಆಗ್ಲಿಲ್ಲ. ಹೇಳ್ತಾ ಇದ್ದ, ಹ್ಮ್ ಚಂದ ಇಲ್ಲ ಚಿಕ್ಕಮ್ಮ ಇದು ಅಂತ. ಅವನಿಗ್ ಕರ್ದಿದ್ವಿ ನಾವು, ನೋಡು ಮಗನೇ ಬಾ ಅಂತ. ಹಿಡ್ಕೊಂಡೆಲ್ಲ ನೋಡ್ದ. ಆಮೇಲೆ ಸ್ವಲ್ಪನೂ ಚೆನ್ನಾಗಿಲ್ಲ ಚಿಕ್ಕಮ್ಮ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ. ಪಾಪು ಮಾತಾಡಿದ್ದನ್ನ ಹಾಗೆ ನಾನು ಅವನು ಒರಿಜಿನಲ್ ವಾಯ್ಸ್ ಅನ್ನ ಇಡ್ತಾ ಇದ್ದೆ. ಮತ್ತೆ ಯಾರಾದ್ರೂ ಕೇಳ್ಬಿಟ್ಟು ಇನ್ನ ಏನಾದ್ರೂ ಕಾಮೆಂಟ್ ಮಾಡ್ತೀರಿ, ಹಾಗಾಗಿ ಮ್ಯೂಟ್ ಮಾಡಿದ್ದು. ಹ್ಮ್ ಹೇಗ್ ಕಾಣಿಸ್ತಾ ಇದೆ ಅಂತ ಕಾಮೆಂಟ್ ಮಾಡಿ. ಅಂದ್ರೆ ಇಲ್ಲ ಅಂತಂದ್ರೆ ನಾನ್ ಚೇಂಜ್ ಮಾಡೋಣ ಅಂತ ಅನ್ಕೊಂಡಿದೀನಿ, ನೋಡೋಣ. ಪಾಪು ಇಲ್ಲಿ ಹೊರಗಡೆ ಕುತ್ಕೊಂಡಿದ್ದ. ಹ್ಮ್ ತಿಂಡಿ ಎಲ್ಲ ತಿಂದಿದ್ದಾಗಿದೆ. ಆ ಇಬ್ರುನು ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿದ್ವಿ. ನಾನ್ ಪಾಪು ತಲೆ ನೋಡ್ತಾ ಕೂತಿದ್ದೆ.
ನಮ್ಮ ಮನೆಯವರು ಅರ್ಧಕ್ಕೆ ಹೋಗಿ ವಾಪಸ್ ಬಂದರು.
ಮೊಬೈಲ್ ಬಿಟ್ಟು ಹೋಗಿದ್ದು.
ಏನಕ್ಕೆ ಬಂದ್ರಿ? ಮೊಬೈಲ್ ಬಿಟ್ಟು. ಹ್ಞೂ ಸರಿ ರೀ, ಬಾಯ್. ಟೀ ಕುಡಿಯೋದಕ್ಕೆ ಬಂದಿದ್ದರು, ಹಾಗೆ ಗಡಿಯಾರ ಗೋಡೆಗೆ ಹಾಕ್ಬಿಟ್ಟು ಹೊರಟ್ ಹೊರಟಿದ್ರು. ಹೋಗಿ ರಿಟರ್ನ್ ಬಂದು ಇವಾಗ ಮೊಬೈಲ್ ತೊಗೊಂಡು ಹೋಗ್ತಾರೆ.
ಅರ್ಧಕ್ಕೆ ಹೋಗಿದ್ದೆ, ಏನೋ ಮಿಸ್ ಹೊಡಿತದಲ್ಲ.
ಹ್ಞೂ ಹ್ಞೂ ನಾನು ನೋಡಿರಲಿಲ್ಲ, ದೀಪ ಹಚ್ತಾ ಇದ್ದೆ. ಐದು ಮುಕ್ಕಾಲು ಆಯ್ತು, ಆರು ಗಂಟೆಗೆ ಹತ್ತು ನಿಮಿಷ ಆಯ್ತಲ್ಲ.
ಹ್ಞೂ ಚಲೋ ಕಾಣಿಸ್ತದಲ್ಲ?
ಹ್ಞೂ ಸಾನು ಪಾಪು
ಚಲೋ ಕಾಣೋದಿಲ್ಲ ಅಂದೆ.
ಚಂದ ಕಾಣಿಸೋದಿಲ್ಲ ಚಿಕ್ಕಮ್ಮ, ಇದರಲ್ಲೆಲ್ಲ ಟೈಮ್ ನೋಡೋದಕ್ಕೆ ಬರ್ತದ ಅಂತ. ಸಣ್ಣ ಪಾಪ ಬುದ್ಧಿ ಇಲ್ವಾ, ಈ ಥರ ಗಡಿಯಾರ ತಂದಿದ್ದಾರೆ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ.
ಚಲೋ ಕಾಣಿಸ್ತದೆ.
ಹ್ಞೂ ಅವನಿಗೆ ಟೈಮ್ ನೋಡೋದಕ್ಕಾಗೋದಿಲ್ಲ, ಹಾಗಾಗಿ ಚಂದ ಕಾಣಿಸಿಲ್ಲ ಈ ಗಡಿಯಾರ ಅಂತಂದರೆ ಕಾಮೆಂಟ್ ಮಾಡಿ.
ಹ್ಞೂ.
ಸ್ವಲ್ಪ ದಿನ ಬಿಟ್ಟು ಚೇಂಜ್ ಮಾಡ್ತೀನಿ. ಚಂದ ಕಾಣಿಸ್ತಾ ಇದೆ ನಿಮಗೆ ಅಂತಂದರೆ ಹಾಗೆ ಬಿಡ್ತೀನಿ.
ಸಂಜೆ ನಾನಿಲ್ಲಿ ಆರೂವರೆಗೆ ದೀಪ ಹಚ್ಚೋಣ ಅಂತ ಬಂದೆ. ಹ್ಮ್ ಮನೆ ಮುಂದ್ಗಡೆ ಐದ್ ದೀಪ ಹಚ್ಚಿ ಅಂತ ಹೇಳಿದ್ರು ನಮ್ ಕಡೆ ಮಂತ್ರಾಕ್ಷತೆ ಕೊಡೋದಕ್ಕೆ ಬಂದಾಗ. ನಾನು ದೇವರಿಗೆ ದೀಪ ಹಚ್ಚಿದ್ದೆ, ಹಾಗೆ ಇಲ್ಲಿ ಹೊರಗಡೆ ದೀಪ ಇಡ್ತಾ ಇದ್ದೀನಿ. ಇವಾಗ ಬೇಗನೆ ಕತ್ಲಾಗ್ತದೆ ಅಲ್ವಾ, ನಾನು ಕೂಡ ಇಲ್ಲಿ ಐದ್ ದೀಪ ಹಚ್ಚಿದ್ದೀನಿ. ಹಾಗೆ ಸ್ವಲ್ಪ ಹೊತ್ತು ಅಲ್ಲೇ ಹೊರಗಡೆ ನಿಂತಿದ್ದೆ. ಇವಾಗ ಹೇಗ್ ಕಾಣಿಸ್ತಾ ಇದೆ ಅಂತ ಒಂದು ಕ್ಲಿಪ್ಪಿಂಗ್ ಅನ್ನ ಹಾಕಿದ್ದೀನಿ. ಹಾಗೆ ಸಂಜೆ ಅಮ್ಮನ್ ಮನೆಗೆ ಕಾಲ್ ಮಾಡಿ ಅಮ್ಮನ್ ಜೊತೆ ಮಾತಾಡಿದ್ದಾಯ್ತು. ಇವಾಗ ತಂಗಿಗೆ ಕಾಲ್ ಮಾಡಿದ್ದೀನಿ, ನನ್ ಚಿಕ್ಕಮ್ಮನ್ ಮಗಳಿಗೆ ಮಾತಾಡ್ತಾ ಕೂತಿದ್ದೆ. ಹಾಗೇನೆ ತುಂಬಾ ಹೊತ್ತು ಅಕ್ಕ ತಂಗಿ ಮಾತಾಡಿದ್ದಾಯ್ತು. ಹೊನ್ನಾವರದಲ್ಲಿ ಇವತ್ತು ಹೇಗೆ celebration ಮಾಡಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಇದ್ ಬಂದು ರಾಮತೀರ್ಥ ದೇವಸ್ಥಾನ ಇದೆ ಅಲ್ವಾ, ರಾಮತೀರ್ಥ ಗುಡ್ಡದ ಮೇಲೆ ಅಲ್ಲಿ ಡೆಕೋರೇಷನ್ ಮಾಡಿದ್ದು. ಇದ್ ಬಂದು ಪೆಟ್ರೋಲ್ ಬಂಕ್ ಹತ್ರ, ಹಾಗೇನೆ ಬಸ್ ಸ್ಟ್ಯಾಂಡ್ ಹತ್ರ ಪೂಜೆ ಮಾಡಿದ್ದು ಈ ಕ್ಲಿಪ್ಪಿಂಗ್ ಬಂದು. ಇದ್ ಬಂದು ಬಸ್ ಸ್ಟ್ಯಾಂಡ್ ಆಟೋ ಸ್ಟ್ಯಾಂಡ್ ಅವರು ಫೋಟೋ ಎಲ್ಲ ಇಟ್ಬಿಟ್ಟು ಈ ತರ ಪೂಜೆ ಮಾಡಿದ್ರು. ಹಾಗೆ ಪ್ರಸಾದ ಎಲ್ಲ ಹಂಚ್ತಾ ಇದ್ರು. ಹ್ಮ್ ಇದನ್ನು ಕೂಡ ನಮ್ಮನೆಯವರು ಒಂದ್ ಕ್ಲಿಪ್ಪಿಂಗ್ ತಗೊಂಡ್ ಬಂದಿದ್ರು. ಹಾಗೆ ನಾನು ಆಡ್ ಮಾಡ್ತಾ ಇದ್ದೀನಿ. ಅಂದ್ರೆ ನಮ್ ಕಡೆ ಎಷ್ಟು ಅದ್ದೂರಿಯಾಗಿ ಇವತ್ತಿನ ದಿನ ಆಚರಣೆ ಮಾಡಿದ್ದಾರೆ ಅಂತ ನಿಮ್ಗೂ ಕೂಡ ತೋರ್ಸೋಣ ಅಂತ. ನಿಮ್ ಕಡೆ ಎಲ್ಲ ಇವತ್ತಿನ ದಿನಾನ ಹೇಗೆ ಆಚರಿಸಿದ್ರಿ ಅಂತ ಕಾಮೆಂಟ್ ಅಲ್ಲಿ ತಿಳಿಸಿ. ಎಲ್ಲ ಕಡೆ ಕೇಸರಿ ಬಾವುಟ ಹಾಕಿದ್ರು. ಹಾಗೇನೆ ಹ್ಮ್ ಕೇಸರಿದು ನಮ್ ನನ್ ನಮ್ಮ ಭಾಷೆನಲ್ಲಿ ನಾವು ಪರ್ಪರೆ ಅಂತ ಕರಿತೀವಿ, ನೀವ್ ಏನ್ ಹೇಳ್ತೀರಿ ಗೊತ್ತಿಲ್ಲ. ಅದನ್ನೆಲ್ಲ ಫುಲ್ ಕಟ್ಬಿಟ್ಟಿದ್ರು. ಎಲ್ಲ ದೇವಸ್ಥಾನದಲ್ಲೂನು ತುಂಬಾ ವಿಜೃಂಭಣೆಯಿಂದ ಪೂಜೆ ಎಲ್ಲ ಮಾಡ್ತಾ ಇದ್ರು. ಹಾಗೇನೆ ಇವತ್ತು ವೆಂಕಟರಮಣ ದೇವಸ್ಥಾನದಲ್ಲಿ deepotsav ಕೂಡ ಮಾಡ್ತಾ ಇದ್ರು. ಹ್ಮ್, ತುಂಬಾ ಚಂದ ಅಲಂಕಾರ ಮಾಡಿದ್ರು. ಇನ್ನ ನಾನು ಇವತ್ತಿನ ಈ vlog ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.